ನಮಸ್ಕಾರ, ನನ್ನ ಹೆಸರು ಗೋವಿಂದರಾಜು ಅಂತ, ಗೌರಿಬಿದನೂರಿಂದ. ಸೊ ಶರತ್ ಸರ್ ಬಗ್ಗೆ ಅಂದರೆ ವೀಡಿಯೋಸಲ್ಲಿ ಅದರಲ್ಲಿ ನೋಡ್ತಿದ್ದೆ. ಸೊ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಸೊ ನಾನೇನು ಮಿಸ್ ಮಾಡಿಕೊಂಡೆ ಇಷ್ಟು ವರ್ಷದಲ್ಲಿ ಅಂತ. ಸೊ ಇವತ್ತೆಲ್ಲರೂ ನಾವೆಲ್ಲರೂ ಮಾತಾಡ್ತೀವಿ ಏನು ಅಂದರೆ, ಈಸಿಯಾಗಿ ದುಡ್ಡು ಮಾಡೋದು ಎಲ್ಲಿ ಅಂದರೆ ನೆಟ್ವರ್ಕಲ್ಲಿ ಅಂತ. ಬಟ್ ಪ್ರಾಪರಾಗಿ ಒಂದು ನೆಟ್ವರ್ಕ್ ಇವತ್ತು ಇಂಡ್ಯಾದಲ್ಲಿ ಪ್ರತಿಯೊಂದು ಹತ್ರನೂ ಫೈಲ್ ಆಗ್ತಿರೋದು ಯಾಕೆ ಅಂದರೆ, ಅದ್ರ ಬಗ್ಗೆ ನಾಲೆಡ್ಜ್ ನಾವು ತಗೊಂಡಿರ ನಾವು ಏನೋ ಒಂದು ಮಾಡ್ತೀವಿ, ಈಸಿಯಾಗಿ ಇಬ್ಬರನ್ನು ಸೇರಿಸಿದ್ರೆ ನಾವು ದುಡ್ಡು ಮಾಡ್ತೀವಿ ಅಂತ ಒಂದು ತಪ್ಪು ಕಲ್ಪನೆ ತಗೊಂಡು ಇವತ್ತು ನಾವು ಮಾಡ್ತಿರೋದ್ರಿಂದನೇ ಇವತ್ತು ನಾವು ಇಷ್ಟೆಲ್ಲ ಒಂದು ನೆಟ್ವರ್ಕು ನಮ್ಮ ಕರ್ನಾಟಕದಲ್ಲೆಲ್ಲ ಇಂಡ್ಯಾದಲ್ಲಿ ಕೂಡ ಫೈಲ್ ಆಗ್ತಾ ಬಂದಿದೆ. ಸೊ ಇವತ್ತು ಶರತ್ ಸರ್ ಮೂಲಕ ನಮ್ಮೆಲ್ಲರಿಗೂ ಒಂದು ನಾಲೆಡ್ಜ್ ಸಿಗ್ತಿದೆ. ಸೊ ಏನು ನೆಟ್ವರ್ಕ್ ಅಂದರೆ ಏನು, ಆ ನೆಟ್ವರ್ಕಲ್ಲಿ ಯಾವ ರೀತಿ ಮಾಡಬೇಕು, ಈ ಒಂದು ನೆಟ್ವರ್ಕಲ್ಲಿ ದುಡ್ಡು ಮಾಡಬೇಕಂದ್ರೆ ಏನೆಲ್ಲ ನಮ್ಮ ಒಂದು ನಾಲೆಡ್ಜನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ. ಯಾವತ್ತು ಮನುಷ್ಯನಲ್ಲಿ ನಾಲೆಡ್ಜ್ ಅನ್ನೋದು ಇರುತ್ತೋ ಡೆಫಿನೆಟಾಗಿ ಎಲ್ಲ ಒಂದು ಕ್ಷೇತ್ರದಲ್ಲಿ ನಾವು ಬೆಳೀಬೋದು. ಸೊ ಇವತ್ತು ಈ ಒಂದು ಗುರುಕುಲ ಸಂಸ್ಥೆಗೆ ಬಂದು ನನ್ನ ಜೀವನದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್, ಪರಿವರ್ತನೆಯನ್ನು ಮಾಡ್ಕೊಂಡಿದ್ದೀನಿ. ಡ್ಯಾಮ್ ಶ್ಯೂರ್ ಡೆಫಿನೆಟ್ಲಿ ಈ ಒಂದು ಕ್ಲಾಸ್ ಪ್ರತಿಯೊಬ್ಬರು ಅಟೆಂಡ್ ಮಾಡಿದ್ರೆ ಅವರ ಒಂದು ನಾಲೆಡ್ಜನ್ನು ಇಂಪ್ರೂವ್ ಮಾಡ್ಕೋಬೋದು, ಜೊತೆಯಲ್ಲಿ ಒಂದು ಒಳ್ಳೆ ಇನ್ಕಮನ್ನು ಮಾಡ್ತೀವಿ. ಸೊ ಒಂದು ಒಳ್ಳೆ ಮನುಷ್ಯನಾಗಿ ಪರಿವರ್ತನೆ ಮಾಡ್ಕೊತೀವಿ. Thank you Sharath ಸರ್ಗೆ ಮತ್ತು ಗುರುಕುಲ ಸಂಸ್ಥೆಗೆ thank you ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾಳಿಯಪ್ಪನ್ ಅಂತ, ಹೊಸೂರಿಂದ ಬಂದಿದ್ದೀನಿ, ತಮಿಳುನಾಡು. ಈ MLM class ಬಗ್ಗೆ ತಿಳ್ಕೋಬೇಕು ಅಂತೇಳಿ ನಾನು ಗುರುಕುಲ್ ಗ್ರಿಪ್ಪಿನ್ಸ್ ಗುರುಕುಲಕ್ಕೆ ಬಂದು ಜಾಯಿನ್ ಮಾಡಿದ್ದೀನಿ. ತುಂಬ ಮಾಹಿತಿಗಳು ತುಂಬ ಚೆನ್ನಾಗಿದೆ. ನಮಗೆ ನಾಲೆಡ್ಜ್ ಇಲ್ದಿರೇ ನೆಟ್ವರ್ಕ್ ಇಂಡಸ್ಟ್ರಿ ಬಗ್ಗೆ ಸುಮ್ಮನೆ ಆ ಊಹಾಪೋಹ ಮಾತುಗಳು ಕೇಳಿಬಿಟ್ಟು ನಾವು ಹಿಂದೆ ಜರಿತೀವಿ. ಆದರೆ ಇಲ್ಲಿ ಬಂದು ತಿಳ್ಕೊಂಡಿದ್ದು ಏನಂದರೆ, ಇಲ್ಲಿ ಈ ನೆಟ್ವರ್ಕ್ ಇಂಡಸ್ಟ್ರಿಗೆ ಎಷ್ಟು ಬಲ ಇದೆ, ಎಷ್ಟು ಶಕ್ತಿ ಇದೆ, ಇದರಿಂದ ನಾವು ಹೇಗೆ ಸಾಧನೆ ಮಾಡ್ಬೋದು, ಇದನ್ನು ಡಾಕ್ಟರ್ ಶರತ್ ಅವರು ತುಂಬ ತುಂಬ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕುಮಾರ್ ಅಂತೇಳಿ. ನಮ್ಮೂರು ಬಂದು ತುರುವೇಕೆರೆ ಹತ್ರದ ಬೇಗಟ್ಟ. ಇವತ್ತು ಈ ಒಂದು ಕ್ಲಾಸ್ ಬಂದು ತುಂಬ ಯೂಸ್ ಆಯ್ತು ನಮಗೆ. ಯಾಕೆಂದರೆ ನಾನು ಅಲ್ಲಿಂದ ಬರೋದಕ್ಕಿಂತ ಮುಂಚೆ ಈ ಥರ ಕ್ಲಾಸ್ ಎಕ್ಸ್ಪೆಕ್ಟೇಷನ್ ಇದೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಯಾವ ಥರ ಹೆಂಗೆ ಮಾಡ್ತಾರೆ ಏನೋ ಅನ್ನೋ ಡೌಟ್ ಇತ್ತು. ಬಟ್ 4 ಅವರ್ ಅಲ್ಟಿಮೇಟ್ ಕ್ಲಾಸ್ ಕೊಟ್ಟರು. ನಾವೇನು ಊಹೆನೂ ಕೂಡ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಆ ಥರ ಜೀವನದ ಬಗ್ಗೆ ಆಗ್ಬೋದು, ಆಧ್ಯಾತ್ಮಿಕದ ಬಗ್ಗೆ ಆಗ್ಬೋದು, ನಮ್ಮ ವೃತ್ತಿ ಜೀವನದ ಬಗ್ಗೆ ಆಗ್ಬೋದು, ತುಂಬ ಅಲ್ಟಿಮೇಟಾಗಿ ಟ್ರೈನಿಂಗ್ನ ಕೊಟ್ಟಿದ್ದಾರೆ. ಇದರಿಂದ ನಾವೆಷ್ಟೋ ಏನು ತಪ್ಪು ಮಾಡ್ತಿದ್ವಿ, ಏನು ಅದನ್ನು ನಾವು ತಿದ್ಕೊಬೇಕು ಅನ್ನೋದು ಹೇಳಿ ಅರ್ಥ ಆಯಿತು. ಇದೇ ಥರ ನೆಕ್ಸ್ಟ್ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿ ಇನ್ನೂ ಬೆಸ್ಟಾಗಿ ಕಲಿತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
Namaste, good morning everyone. Today is a fantastic session from my best brother, mentor and leader, MLM Sharath. Sharath brother know me almost more than 20 years. We have started in a small business from so many days. But ಇವತ್ತಿನ ಸೆಷನ್ ಬಂದುಬಿಟ್ಟು ಅವರಲ್ಲಿ ಒಳ್ಳೊಳ್ಳೆ ಪಾಯಿಂಟ್ಸ್ ಅಬೌಟ್ MLM life ಬಗ್ಗೆ, ಸ್ಪಿರಿಚುವಲ್ ಬಗ್ಗೆ, ಮೆಡಿಟೇಷನ್ ಬಗ್ಗೆ ತುಂಬ ಚೆನ್ನಾಗಿತ್ತು and very very interesting concept. Next upcoming course ನನಗೆ ತುಂಬ ಇಂಟ್ರೆಸ್ಟಿಂಗ್ ಇದೆ. I go join and ನನಗೆ ಅಪ್ಕಮಿಂಗ್ ಏನು ಮಾಡ್ಬೇಕು ಅಂದ್ಕೊಂಡಿದ್ದೆ ಎಲ್ಲ ಬಿಸ್ನೆಸ್ ಇವರ ಒಂದು guidance, help and motivation plans, sketch ಮೂಲಕ ತುಂಬ ಚೆನ್ನಾಗಿ ಮಾಡ್ತೀನಿ. ನಾನು ಏನನ್ನು ಅಂದ್ಕೊಂಡಿದ್ದೇನೆ, ಬಿಸ್ನೆಸ್ ಪ್ಲ್ಯಾನ್ ಇರ್ಬೋದು, MLM business ಇರ್ಬೋದು, my own job, own business, ಎಲ್ಲದರಲ್ಲೂ ಕಂಪಲ್ಸರಿ ಸಕ್ಸಸ್ ಸಿಗುತ್ತೆ. ನನ್ನ ಕಾನ್ಫಿಡೆನ್ಸ್, ಟ್ರಸ್ಟ್ ನನ್ನಲ್ಲಿದೆ. ನೀವು ಬನ್ನಿ, ನಿಮ್ಮ ಎಲ್ಲ ಇನ್ಫಾರ್ಮೇಷನ್ ಗ್ರಿಫಿನ್ ಗುರುಕುಲ ತೊಗೊಂಡು ತುಂಬ ಇಂಪ್ರೂವ್ಮೆಂಟ್ ಆಗಲಿ. Thanks, ನಮಸ್ತೆ ಎಲ್ಲ.
ಬಿಸ್ನೆಸ್ ಜ್ಞಾನ ಭಂಡಾರದಲ್ಲಿ ಮೂರು ಪುಸ್ತಕ ಇರುತ್ತೆ. ಮೂರು ಪುಸ್ತಕ ಸೇರಿ ತುಂಬಾ ಕಡಿಮೆ ಬೆಲೆಗೆ, ಅಂದ್ರೆ ಪ್ರಿಂಟಿಂಗ್, GST ಮತ್ತೆ ಸರ್ವಿಸ್ ಕೊರಿಯರ್ ಚಾರ್ಜಸ್ ಬಿಟ್ರೆ ಮತ್ತೇನು ತಗೊಂತ ಇಲ್ಲ. ಟೀಮ್ ಕಟ್ಟೋದು ಹೇಗೆ, ಕಡಿಮೆ ಸಮಯದಲ್ಲಿ ಹಣ ಹೇಗೆ ಗಳಿಸಬಹುದು. ಸೊ ತುಂಬಾ ಜನ ಪುಸ್ತಕ ತಗೊಂತಿದ್ದಾರೆ. ತುಂಬಾ ಕಡಿಮೆ ಕಡಿಮೆ ಸ್ಟಾಕ್ ಅವೈಲೇಬಲ್ ಇದೆ. ಆದಷ್ಟು ಜಲ್ದಿ ತೆಗೆದುಕೊಳ್ಳಿ. ಹಾಗಾಗಿ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾರು ಶಿಕ್ಷಣವನ್ನು ಪಡಿತಾರೆ ಅವರು ಹುಲಿಯ ತರ ಗರ್ಜನೆ ಮಾಡಬಹುದು ಅಂತ. ಹಾಗೆ ನಾನು ಕೂಡ ಹೇಳ್ತೀನಿ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಯಾರು ಜ್ಞಾನವನ್ನು ಪಡಿತಾರೋ ನೆಟ್ವರ್ಕ್ ಮಾರ್ಕೆಟಿಂಗ್, ಅವರು ನೆಟ್ವರ್ಕ್ ಮಾರ್ಕೆಟ್ ಅಲ್ಲಿ ಹುಲಿ ತರ ಗರ್ಜನೆ ಮಾಡಬೇಕು ಅಂತಂದು ಹೇಳಿದ್ರೆ, ಈ MLM business ಜ್ಞಾನ ಭಂಡಾರ ಪುಸ್ತಕನ ಇವತ್ತೇ ಖರೀದಿ ಮಾಡಿ. ಸೊ 97393139 ಈ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಹೇಗೆ ತಗೋಬೇಕು ಅಂತ ಹೇಳ್ತೀನಿ. ಫ್ರೀ ಹೋಮ್ ಡೆಲಿವರಿನೂ ಇರುತ್ತೆ. ಸೊ ಇದನ್ನ ಮೊದಲು ಫೈನ್ ಸ್ನೇಹಿತರೆ, ಇನ್ನು ಹೊರಡ್ತೀನಿ ನಾನು. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಲಿಂಕ್ ನ ಶೇರ್ ಮಾಡೋದು ದಯವಿಟ್ಟು ಮರಿಬೇಡಿ. ಮತ್ತೆ ಆಲ್ the best. ಮತ್ತೇನಾದ್ರೂ ಇದ್ರು ನನ್ನ ಜೊತೆ ಪರ್ಸನಲ್ ಟಚ್. Love you, take care, bye.